ಹಾಯ್ ಎಲ್ಲರಿಗೂ ನಮಸ್ಕಾರ, come back to my channel friends. ಇವತ್ತು ನೋಡಿ ನಾನು ಒನ್ ಗ್ರಾಮ್ ಗೋಲ್ಡಲ್ಲಿರುವಂತಹ ಏಯ್ಟೀನ್ ಇಂಚಸ್ ಇರುವಂತಹ ಲಾಕೆಟ್ಸು ಮತ್ತು ಚೈನನ್ನು ತೋರಿಸ್ತಾ ಇದೆ ನೋಡಿ. ಎಷ್ಟು ಮುದ್ದಾಗಿದೆ ಅಂತಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಡೈಲಿ ಹಾಕೊಳ್ಳೋದಕ್ಕಂದ್ರೂ ತುಂಬ ಸಖತ್ತಾಗಿ ಕಾಣುತ್ತೆ. ಕಾಲೇಜ್ ಗರ್ಲ್ಸಿಗಂತೂ ತುಂಬ ಕ್ಯೂಟಾಗಿ ಕಾಣುತ್ತೆ ನೋಡಿ. ಡ್ರೆಸ್ ಮೇಲೆ ಒಂದು ಹಾಕೊಂಡು ಹೋದರೆ ಸಾಕು, ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ರುಪೀಸ್ ನೋಡಿ ಫ್ರೆಂಡ್ಸ್. ಜಸ್ಟ್ ಬರೀ ತ್ರೀ ಹಂಡ್ರೆಡ್ ರುಪೀಸ್, ಕಡಿಮೆ ರೇಟಲ್ಲಿದೆ. ಒನ್ ಗ್ರಾಮ್ ಗೋಲ್ಡು ನೋಡಿ. ಸ್ನೇಕ್ ಡಿಸೈನ್ಸ್ ಇದೆ. ಅಲ್ಲೇ ಅಲ್ಲೇ ಏನು ಮಾಡಿದ್ದಾರೆ, ಗೋಲ್ಡ್ ಬಾಲ್ಸ್ನ ಹಾಕಿದ್ದಾರೆ ನೋಡಿ ಸೆಂಟ್ರಲ್ಲಿ ಅಲ್ಲೊಂದು ಅಲ್ಲೊಂದು ಅಲ್ಲೊಂದು. ಏಯ್ಟೀನ್ ಇಂಚಸ್ ಚೈನ್ ಇದೆ. ಕೆಳಗಡೆ ಡ್ರಾಪ್ ನೋಡಿ, ಎರಡು ಗುಂಡುಗಳನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಿ ಲುಕ್ ಕಾಣ್ತಾ ಇದೆ. ಇದು ಬಂದ್ಬಿಟ್ಟು ಯೂನಿಕ್ ಕಲರಲ್ಲಿ ಸಿಗುತ್ತೆ ಮತ್ತು ಮಲ್ಟಿ ಕಲರಲ್ಲಿ ಸಿಗುತ್ತೆ ನೋಡಿ ಫ್ರೆಂಡ್ಸ್. ಮೆರೂನ್ ಕಲರ್ ಇದೆ, ವೈಟ್ ಕಲರ್ ಇದೆ ಮತ್ತು ಗ್ರೀನು, ವೈಟು ಮತ್ತು ಮೆರೂನ್ ಕಲರ್ ಮಿಕ್ಸ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೇವೆ ನೋಡಿ ಫ್ರೆಂಡ್ಸ್, ನೀವು ಆರ್ಡ್ರ್ ಕೂಡ ಮಾಡ್ಬೋದು. ಸಿಂಗಲ್ ಹಾಕೊಳ್ಳೋಕಂದ್ರೆ ತುಂಬ ಲುಕ್ ಕಾಣುತ್ತೆ. ಇದು ಬಂದ್ಬಿಟ್ಟು ನೋಡಿ, ನಾನು ಚೈನ್ ತೋರಿಸ್ತಾ ಇದ್ದೆ ನೋಡಿ. ವೈಟು ಮತ್ತು ಗೋಲ್ಡ್ ಬಾಲ್ಸ್ ಇರುವಂಥದ್ದು ಮತ್ತು ಬ್ಲ್ಯಾಕ್ ಕಲರ್ ಇರುವಂಥದ್ದು. ಇದು ಬಂದ್ಬಿಟ್ಟು ತರ್ಟೀನ್ ಇಂಚಸ್ ಇದೆ ನೋಡಿ ಫ್ರೆಂಡ್ಸ್ ಚೈನ್ ಬಂದ್ಬಿಟ್ಟು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು just three hundred rupees with free shipping ಕೂಡ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ತುಂಬ ಲುಕ್ ಕೂಡ ಕಾಣುತ್ತೆ. ಕಾಲೇಜಿಗೆ ಮತ್ತು ಇದು ಟ್ರೆಡಿಷ್ನಲ್ಲು ಮತ್ತು ಇಲ್ಲ ಅಂದರೆ ಮಾಡರ್ನ್ ಡ್ರೆಸ್ನಾಗಂತೂ ತುಂಬ ಸಖತ್ತಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಇದು ನೀವು ಡಬಲ್ ಎಳೆ ಕೂಡ ಹಾಕೋಬೋದು, ಅಡ್ಜಸ್ಟ್ ಮಾಡಿಕೊಂಡು ಸಿಂಗಲ್ ಆದರೂ ಹಾಕೋಬೋದು ನೋಡಿ. ತುಂಬ ಲುಕ್ ಕಾಣುತ್ತೆ. ಡಬಲ್ ಎಳೆ ಒಳಗಡೆ ಹಾಕ್ಕೊಂಡ್ಬಿಟ್ರೆ ನೆಕ್ಕಿಗೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ ನೋಡಿ ಚೈನು. ಒನ್ ಗ್ರಾಮ್ ಗೋಲ್ಡಲ್ಲಿರುವಂಥದ್ದು. ಬ್ಲ್ಯಾಕ್ ಕಲರೂ ಇದೆ ನೋಡಿ, ವೈಟ್ ಕಲರ್ನು ಇದೆ. ಬ್ಲ್ಯಾಕಲ್ಲಿ ಒಂದೇ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ, ವೈಟಲ್ಲಿ ತ್ರೀ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ ನೋಡಿ. ಇದು ಬಂದ್ಬಿಟ್ಟು ಜಸ್ಟ್ ಒನ್ ಗ್ರಾಮ್ ಗೋಲ್ಡಲ್ಲಿರುವಂತಹ ಸರ ಅಂತಲೇ ಹೇಳ್ಬೋದು, ನಕ್ಲೆಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ಏಯ್ಟ್ ಹಂಡ್ರೆಡ್ ರುಪೀಸ್ ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಜೊತೆ ವಿತ್ ಇಯರಿಂಗ್ಸ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದೆ ನಾನು. ಇದರಲ್ಲಿ ಗೋಲ್ಡ್ ಫಾಲ್ಸ್ ಬಂದ್ಬಿಟ್ಟು ತ್ರೀ ಡಿಸೈನ್ಸಲ್ಲಿದೆ ನೋಡಿ ಫ್ರೆಂಡ್ಸ್. ಮೇಲ್ಗಡೆ ಸ್ಮಾಲ್ ಇದೆ, ಸೆಂಟ್ರಲ್ಲಿ ರೌಂಡಲ್ಲಿ ಸ್ಕ್ವೇರ್ ಟೈಪಲ್ಲಿದೆ, ಮುಂದ್ಗಡೆ ಒಂಥರ ನೆಲ್ಲಿ ಡಿ ನೆಲ್ಲಿಕಾಯಿ ಡಿಸೈನ್ ಶೇಪಲ್ಲಿ ದೊಡ್ಡದಾಗಿ ಹಾಕಿದ್ದಾರೆ ನೋಡಿ. ಇಯರಿಂಗ್ಸ್ ಕೂಡ ತೋರಿಸ್ತಾ ಇದೆ ನೋಡಿ, ಗೋಲ್ಡ್ ಪಾಲಿಶ್ ಆಗಿರುವಂಥದ್ದು. ಇದು ಬಂದ್ಬಿಟ್ಟು ಥ್ರೆಡ್ ಇದೆ, ಪುಷಪ್ ಟೈಪ್ ಇಲ್ಲ, ವಿತ್ ಇಯರಿಂಗ್ಸ್ ಕೂಡ ಇರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೇವೆ, ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡ್ಬೋದು. ಒನ್ ಗ್ರಾಮ್ ಗೋಲ್ಡು ಪಳಪಳ ಅಂತ ಕ್ರಿಸ್ಟಲ್ ಬೀಡ್ಸ್ ಹಾಕಿರೋದ್ರಿಂದ ಹೊಳಿತಾ ಇದೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ, ತುಂಬ ಮುದ್ದಾಗಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಹಿಂದ್ಗಡೆ ಥ್ರೆಡ್ ಇದೆ, ಚೈನ್ ಇಲ್ಲ. ಇದು ಬಂದ್ಬಿಟ್ಟು ಮೋಪ್ ಡಿಸೈನ್ಸ್ ಇರುವಂತಹ ಚೈನ್ಸ್ ನೋಡಿ ಫ್ರೆಂಡ್ಸ್. ಮೋಪ್ ಡಿಸೈನ್ಸ್ ಇರುವಂಥ ಚೈನ್ಸು. ಇದರಲ್ಲಿ ತ್ರೀ ಡಿಸೈನ್ಸ್ ಇದೆ. ಇದು ಮತ್ತೆ ರೀಸ್ಟಾಕ್ ಆಗಿದೆ ನೋಡಿ ಫ್ರೆಂಡ್ಸ್. ಇದು ಫಿಫ್ಟೀನ್ ಪೀಸಸ್ ಇದೆ. ಹಿಂದ್ಗಡೆ ಇಷ್ಟೇ ಬಂದಿತ್ತು, ಎಲ್ಲ ಖಾಲಿ ಆಗಿದೆ ಅಂತೆ ಫ್ರೆಂಡ್ಸ್. ಇವಾಗ ಮತ್ತೆ ಬಂದಿದೆ ನೋಡಿ. ತ್ರೀ ಡಿಸೈನ್ಸಲ್ಲಿದೆ, ತೋರಿಸ್ತಾ ಇದ್ದೇವೆ. ತುಂಬ ಚೆನ್ನಾಗಿದೆ. ಮೋಪ್ ಡಿಸೈನ್ಸ್ ಇರುವಂತಹ ಚೈನ್ಸ್ ಅಂತೂ ತುಂಬ ಸೇಲ್ ಆಗುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ಸ್ನೇಕ್ ಡಿಸೈನ್ ಇರುವಂಥದ್ದು ನೋಡಿ. ತರ್ಟೀನ್ ಇಂಚಸ್ ಇದೆ ಚೈನು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು five fifty rupees friends. One gram ಗೋಲ್ಡಲ್ಲಿ ಆಗಿರುವಂಥದ್ದು. ಮೋಪ್ ಡಿಸೈನ್ಸ್ ನೋಡಿಬಿಟ್ರೆ ಒಂಥರ ಫಿದಾ ಆಗಿಬಿಡ್ತೀರಿ ನೋಡಿ ನೀವು. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಮೋಪ್ ಡಿಸೈನ್ಸ್, ತುಂಬ ಸಖತ್ತಾಗಿದೆ ನೋಡಿ.
ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಒನ್ ಗ್ರಾಮ್ ಗೋಲ್ಡು ಯಾವುದೇ ಥರದಿಂದ ಡ್ಯಾಮೇಜ್ ಆಗೋಲ್ಲ. ಪರ್ಫ್ಯೂಮ್ ಮತ್ತು ಸೋಪ್ ವಾಟ್ರು ಯೂಸ್ ಮಾಡಿಲ್ಲ ಅಂದರೆ ನೀವು ಎಷ್ಟು ವರ್ಷ ಕೂಡ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಇದನ್ನು ಯಾರು ಬೇಕಾದರೂ ಹಾಕ್ಕೋಬೋದು. ಚಿಕ್ಕ ಮಕ್ಕಳಿಗೆ ಹಾಕಿದ್ರು ಕ್ಯೂಟಾಗಿರುತ್ತೆ, ವಯಸ್ಸಾದವ್ರಿಗೆ ಹಾಕಿದ್ರು ಕ್ಯೂಟಾಗಿರುತ್ತೆ, ಮತ್ತು ಫಂಕ್ಷನ್ಗೆ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಒನ್ ಗ್ರಾಮ್ ಗೋಲ್ಡಲ್ಲಿ ಈ ಥರ ಸಿಗೋದೇ ರೇರ್ ನೋಡಿ.